2024ರಲ್ಲಿ Narendra Modi ಯವರು ಗೆದ್ದಿದ್ದಾರೆ ಅಂತ ಹೇಳಿದ್ರೆ, ಲೋಕಸಭಾ ಎಲೆಕ್ಷನ್ ನಡೀತು. Narendra Modi ಯವರು ಆ ಎಲೆಕ್ಷನ್ನಲ್ಲಿ ಗೆದ್ದು, ಅಂದರೆ ಬಿಜೆಪಿ ಎಲೆಕ್ಷನ್ನಲ್ಲಿ ಗೆದ್ದು, ಹಾಗೆ ಎನ್ಡಿಎ ಮೈತ್ರಿಕೂಟದಿಂದಾಗಿ Narendra Modi ಯವರು ಸರ್ಕಾರವನ್ನು ರಚಿಸಿದ್ದಾರೆ. ಇದೀಗ ನಮ್ಮ ದೇಶದ ಪ್ರಧಾನಿಯಾಗಿ Narendra Modi ಯವರು ಮತ್ತೊಮ್ಮೆ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಆದರೆ 2024ರಲ್ಲಿ ಅಧಿಕಾರದಲ್ಲಿರುವಂತಹ ಎಲ್ಲ ಚುನಾವಣೆಯಲ್ಲೂ ಕೂಡ Narendra Modi ಯವರು ಸೋತ್ ಹೋಗಿದ್ದಾರೆ. ಹೀಗಂತ ಮೆಟಾ ಮುಖ್ಯಸ್ಥ Mark Zuckerberg ಅವರ ಹೇಳಿಕೆಯನ್ನ ಕೇಂದ್ರ ಸಚಿವ Ashwini Vaishnav ತಮಾಷೆ ಮಾಡಿದ್ದಾರೆ. Narendra Modi ನೇತೃತ್ವದ ಎನ್ಡಿಎ ಸರ್ಕಾರ ಲೋಕಸಭಾ ಚುನಾವಣೆಯಲ್ಲಿ ಒಂದು ನಿರ್ಣಾಯಕ ಪಾತ್ರ ವಹಿಸುವಂತಹ ಗೆಲುವನ್ನು ಸಾಧಿಸಿದೆ ಅಂತ ಹೇಳಿದ್ದಾರೆ. ಆದರೆ ಮೆಟಾ ಸಿಇಒ ಈ ಒಂದು ವಿಷಯದ ಕುರಿತು ಫಾಲ್ಸ್ ನ್ಯೂಸನ್ನು ಅಥವಾ ಸುಳ್ಳು ಸುದ್ದಿಯನ್ನು ಹರಡಿಸಿದ್ರು ಅಂತ ಹೇಳಿದ್ದಾರೆ. ಕೋವಿಡ್ ಬಂತಲ್ವಾ, ಅದರ ನಂತರ ಭಾರತ ಸೇರಿದಂತೆ ಹಲವು ಆಡಳಿತ ಸರ್ಕಾರಗಳು 2024ರ ಚುನಾವಣೆಯಲ್ಲಿ ಸೋತ್ ಹೋಗಿದೆ. ಹೀಗಂತ ಮೆಟಾ ಸಿಇಒ Mark Zuckerberg ಅವರ ಹೇಳಿಕೆಯನ್ನು ರೈಲ್ವೆ ಸಚಿವ Ashwini Vaishnav ಅವರು ಟೀಕಿಸಿದ್ದಾರೆ. ಭಾರತದಲ್ಲಿ 64 ಕೋಟಿ ಮತದಾರರು ಪ್ರಧಾನಿ Narendra Modi ನೇತೃತ್ವದ ಎನ್ಡಿಎ ಮೇಲೆ ತಮ್ಮ ನಂಬಿಕೆಯನ್ನು ಇಟ್ಟಿದ್ದಾರೆ. ಹೀಗಂತ Ashwini Vaishnav social media platform ಆಗಿರುವಂತಹ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಮೆಟಾದಂತಹ ದೊಡ್ಡ ವೇದಿಕೆಯ ಮುಖ್ಯಸ್ಥರು ಇಂತಹ ಸುಳ್ಳು ಸುದ್ದಿಗಳನ್ನು ಅಥವಾ ತಪ್ಪು ಮಾಹಿತಿಯನ್ನು ಕೊಡ್ತಾ ಇರುವಂಥದ್ದು ಒಂದು ರೀತಿಯಲ್ಲಿ ಬೇಸರ ತರಿಸುವ ವಿಚಾರ ಅಂತ ಹೇಳಿ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಇನ್ನು ಮೆಟಾದಂತಹ ದೊಡ್ಡ ವೇದಿಕೆಯ, ಅಂದರೆ ದೊಡ್ಡ ಪ್ಲ್ಯಾಟ್ಫಾರ್ಮ್ನ ಮುಖ್ಯಸ್ಥರಾಗಿರುವಂತಹ ಜುಕರ್ಬರ್ಗ್ 2024ರ ಚುನಾವಣೆಯಲ್ಲಿ ಭಾರತ ಸೇರಿದಂತೆ ಹಲವು ದೇಶಗಳ ಸರ್ಕಾರಗಳು ಸೋತ್ ಹೋಗಿದೆ, ರಿಟೇಕ್ ಇಂತಹ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸತ್ಯ ಯಾವುದು ಸುಳ್ಳು ಯಾವುದು ಅನ್ನೋದನ್ನು ನೋಡದೆ ಬಾಯಿಗೆ ಬಂದಂತೆ ಮಾತನಾಡಬಾರ್ದು. ಮೆಟಾ ಸತ್ಯ ಸಂಗತಿಯನ್ನು ಎತ್ತಿ ಹಿಡಿಬೇಕು, ಸತ್ಯವನ್ನೇ ತೋರಿಸಬೇಕು ಅಂತ ಹೇಳಿ Ashwini Vaishnav ಅವರು ತಮ್ಮ ಪೋಸ್ಟ್ನಲ್ಲಿ ಹೇಳ್ಕೊಂಡಿದ್ದಾರೆ. ಇನ್ನು 2024ರ ನಂತರ ಮೋದಿ ಸರ್ಕಾರ ಸೇರಿದಂತೆ ಅನೇಕ ಸರ್ಕಾರಗಳು ಉರುಳಿ ಬೀಳೋದಕ್ಕೆ ಮುಖ್ಯ ಕಾರಣ ಅಂತಂದರೆ ಹಣದುಬ್ಬರ ಅಥವಾ ಕೋವಿಡ್ ಸಾಂಕ್ರಾಮಿಕವನ್ನು ಎದುರಿಸಲಿಕ್ಕೆ ಆರ್ಥಿಕ ನೀತಿಗಳ ಕೊರತೆ ಕಾರಣ ಇರಬಹುದು. ಸರ್ಕಾರಗಳು ಕೋವಿಡ್ ಪರಿಸ್ಥಿತಿಯನ್ನು ಹೇಗೆ ನಿಭಾಯಿಸಿದ್ವು ಎಂಬುದರ ಕಾರಣದಿಂದಲೂ ಕೂಡ ಜನರು ಆಡಳಿತ ಸರ್ಕಾರಗಳನ್ನು ತಿರಸ್ಕರಿಸಿರಬಹುದು ಅಂತ ಹೇಳಿದ್ದಾರೆ. ಇನ್ನು ಇದಕ್ಕೆ ಪ್ರತಿಕ್ರಿಯಿಸಿರುವಂತಹ ಸಚಿವ Ashwini Vaishnav ಅವರು, ಕೋವಿಡ್ ಸಾಂಕ್ರಾಮಿಕ ಸಮಯದಲ್ಲಿ ಭಾರತ ಸರ್ಕಾರ 800 ಮಿಲಿಯನ್ ಜನರಿಗೆ ಉಚಿತ ರೇಷನ್ಗಳನ್ನು ಕೊಟ್ಟಿದೆ, 2.2 ಮಿಲಿಯನ್ ಉಚಿತ ಲಸಿಕೆಗಳನ್ನು ಕೊಟ್ಟಿದೆ ಮತ್ತು ಅನೇಕ ದೇಶಗಳಿಗೆ ಸಹಾಯವನ್ನು ಮಾಡಿದೆ. ಹಾಗಾಗಿ ಭಾರತ ವಿಶ್ವದಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುವ ಪ್ರಮುಖ ಆರ್ಥಿಕತೆಯಲ್ಲಿ ಒಂದು ಅಂತ ಹೇಳಿದ್ದಾರೆ.